ಸುಪ್ರಭಾತ. ಜಗತ್ತಿನಲ್ಲಿ ಒಂದು ಅಲಿಖಿತ ಸಂಹಿತೆ ಜಾರಿಯಲ್ಲಿದೆ. ಅದನ್ನು ನೀತಿ ಸಂಹಿತೆ ಎಂದು ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ಬರೀ ಸಂಹಿತೆ ಸಂಹಿತೆ ಎಂದು ಹೇಳುತ್ತಿದ್ದೇವೆ. ಕೆಲವರು ನಮಗೇನೂ ಕೊಟ್ಟಿರೋದಿಲ್ಲ, ಕೊಂಡಿರೋದಿಲ್ಲ, ಅವರಿಂದ ನಮಗೆ ರವೆಯಷ್ಟೂ ಉಪಯೋಗವಾಗಿರೋದಿಲ್ಲ. ನಮ್ಮನ್ನು ನಾವು ಕಟ್ಟಿಕೊಂಡು ಒಂದು ಲೆಕ್ಕಕ್ಕೆ ಬರುವುದಕ್ಕೆ ಅವರಿಂದ ಎಳ್ಳಷ್ಟು ಸಹಾಯ ಸಿಕ್ಕಿರುವುದಿಲ್ಲ. ನಮ್ಮ ಬೆಳವಣಿಗೆಯ ಯಾವೊಂದು ಹಂತದಲ್ಲೂ ನಮ್ಮನ್ನು ಬೈಯುವವರಿಂದ ನಮಗೆ ಉಪಕಾರವಾಗಿರೋದಿಲ್ಲ. ಆದರೂ ಸಹ ಅವರು ನಮ್ಮನ್ನು ತುಂಬ ಕೆಟ್ಟದ್ದಾಗಿ, ಕೆಟ್ಟ ಕೆಟ್ಟದ್ದಾಗಿ ಬೈಯುತ್ತಾ ಇರುತ್ತಾರೆ. ನಮ್ಮನ್ನು ಬೈಯುವುದಕ್ಕೆ ಅವರಿಗೆ ಯಾವೊಂದು ನೈತಿಕ ಹಕ್ಕು ಇರೋದಿಲ್ಲ. ಅವರೇನು ನಮ್ಮ ವ್ಯಕ್ತಿತ್ವದ ಉಸ್ತುವಾರಿ ಸಚಿವರು ಅಲ್ಲ, ಅವರು ನಮ್ಮ ಉತ್ತರಾಧಿಕಾರಿಗಳೂ ಅಲ್ಲ. ಆದರೂ ನಿರಂತರವಾಗಿ ಬೈಯುವ ಗುತ್ತಿಗೆಯನ್ನು ಹಿಡಿದುಕೊಂಡವರ ಹಾಗೆ ಅವರು ನಮ್ಮನ್ನು ಬೈಯುತ್ತಲೇ ಇರುತ್ತಾರೆ. ಅದರಲ್ಲೂ ನಮಗೆ ಏನೊಂದೂ ಹೆಲ್ಪ್ ಮಾಡದೇ ಇದ್ದವರೇ ನಮ್ಮನ್ನು ಬೈಯುವುದು ಜಾಸ್ತಿ. ನಾವು ಬದುಕು ಕಟ್ಟಿಕೊಳ್ಳುವುದಕ್ಕೆ ಪ್ರತಿ ಕ್ಷಣವೂ ನಮ್ಮ ಜೊತೆ ನಿಂತು ಸಹಾಯ ಮಾಡಿದ ಅಪ್ಪ, ಅಮ್ಮ, ಬಂಧು ಮಿತ್ರರು ನಾವು ತಪ್ಪು ಮಾಡಿದರೂ ಬೈಯುವುದಿಲ್ಲ. ಅವರು ನಮ್ಮ ತಪ್ಪುಗಳನ್ನು ಹೊಟ್ಟೆಯಲ್ಲಿ ಹಾಕಿಕೊಳ್ಳುತ್ತಾರೆ, ಮತ್ತೊಬ್ಬರ ಕಿವಿಯ ಮೇಲೆ ಕೂಡ ಹಾಕುವುದಿಲ್ಲ. ಅಪ್ಪ ಅಮ್ಮ ಅಂದರೆ ಕ್ಷಮಾ ಸಿಂಧು. ಅವರು ನಮ್ಮ ಅತೀತ ಮತ್ತು ಪ್ರಸ್ತುತಗಳ ಆಪ್ತ ಬಂಧು. ಉದಾಹರಣೆಗಾಗಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಕಾಂಗ್ರೆಸ್ನವರು ಮತ್ತಿತರೆ ಪಕ್ಷ ಪಂಗಡದವರು ತುಂಬ ಕೆಟ್ಟ ಕೆಟ್ಟದ್ದಾಗಿ ಬೈಯುವುದನ್ನು ಇಡೀ ದೇಶವೇ ಗಮನಿಸಿಕೊಂಡಿದೆ. ಮೋದಿ ನಿರ್ಮಾಣದಲ್ಲಿ ಅವರ ಪಾತ್ರವೇನೂ ಇಲ್ಲ, ಇದು ಎಲ್ಲರಿಗೂ ಗೊತ್ತಿದೆ. ಒಂದು ವೇಳೆ ಮೋದಿಜೀಯವರನ್ನು ಬೈಯುವ ಹಕ್ಕು, ಅವರನ್ನೊಂದಷ್ಟು ಗದರಿಸಿ ಬೆದರಿಸಿ ಹೇಳುವ ಹಕ್ಕು ಇದೆ ಎಂದರೆ ಅದು ಮೋದಿ ನಿರ್ಮಾಣದಲ್ಲಿ ಮತ್ತು ಮೋದಿಯವರ ಜೀವನದಲ್ಲಿ ಅಹಂಭೂಮಿಕೆಯನ್ನು ವಹಿಸಿ ಮೋದಿಯವರನ್ನು ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಲಾಲ್ ಕೃಷ್ಣ ಅದ್ವಾನಿಜಿಗೆ, ಮುರಳಿ ಮನೋಹರ್ ಜೋಶಿಯವರಿಗೆ, ಅರುಣ್ ಜೇಟ್ಲಿಯವರಿಗೆ ಮತ್ತು ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ರವರಿಗೆ ಇದೆ. ಅವರೇನಾದರೂ ಮೋದಿಜಿಗೆ ಬೈದರೆ ಅದಕ್ಕೆ ಎಸ್ ಅನ್ಬಹುದು, ಓಕೆ ಅನ್ಬಹುದು, ನಾವು ಅನ್ಬಹುದು, ಮೋದಿಜಿನೂ ಅನ್ಬಹುದು.
ಮೋದಿಯವರ ಜೀವನದಲ್ಲಿ ಪ್ರಸ್ತುತ, ತುಂಬ ಪ್ರಸ್ತುತ ಎನಿಸಿಕೊಂಡ ಇವರೆಲ್ಲ ಸೈಲೆಂಟ್ ಆಗಿದ್ದಾರೆ. ಮೋದಿಯವರ ಜೀವನದಲ್ಲಿ ಯಾವ ಘಟ್ಟದಲ್ಲೂ ಪ್ರಸ್ತುತವೇ ಅಲ್ಲದ ಜನಗಳು ಅವರನ್ನು ಸಿಕ್ಕಾಪಟ್ಟೆ ಬೈದುಕೊಂಡಿದ್ದಾರೆ. ಬರೀ ಮೋದಿಯವರ ವಿಷಯದಲ್ಲಿ ಮಾತ್ರ ಹೀಗೆ ಎಂದೇನಿಲ್ಲ, ಎಲ್ಲರ ವಿಷಯದಲ್ಲೂ ಹೀಗೇನೆ. ಬರೀ ಮೋದಿಯವರ ವಿಷಯದಲ್ಲಿ ಮಾತ್ರ ಹೀಗೆ ಎಂದೇನಿಲ್ಲ, ಎಲ್ಲರ ವಿಷಯದಲ್ಲೂ ಹೀಗೇನೆ. ರಾಹುಲ್ ಗಾಂಧಿಯವರನ್ನು ಕೂಡ ಹಾಗೆ ಹೀಗೆ ಅದು ಇದು ಅನ್ನುತ್ತಾರೆ. ರಾಹುಲ್ ಗಾಂಧಿಯವರ ಜೊತೆ ಇರುವವರು, ಅವರ ಜೊತೆ ಹೆಜ್ಜೆ ಹಾಕುವವರು ಸುಮ್ಮನಿರುತ್ತಾರೆ. ರಾಹುಲ್ ಗಾಂಧಿಯವರ ಅಮ್ಮ ಸೋನಿಯಾಜಿ ಆಗಲಿ, ಅವರ ತಂಗಿ ಪ್ರಿಯಾಂಕಾಜಿ ಆಗಲಿ, ಅವರ ಪಕ್ಷದವರಾಗಲಿ ಅವರಿಗೆ ಏನೂ ಅನ್ನುವುದಿಲ್ಲ. ಅವರ ಪಕ್ಷದವರಲ್ಲದವರು ಮತ್ತು ಅವರ ದೈನಂದಿನ ಜೀವನಕ್ಕೆ ಸಂಬಂಧ ಪಡದೇ ಇರುವವರು ಮಾತ್ರ ಅವರನ್ನು ಏನೇನೋ ಅಂದು ಗೇಲಿ ಮಾಡುವುದು, ಬೇರೆಯವರನ್ನು ಬೈದುಕೊಂಡಿರುವುದು ನಮಗೆ ಬೇಕಾ? ಇದನ್ನೇ ಊರ ಉಸಾಬರಿ ಎನ್ನುವುದು. ಊರ ಉಸಾಬರಿ ಬೇಕಾ? ಯೋಚಿಸಿ. ಮೋದಿಜಿಯವರ ಹೆಸರನ್ನಾಗಲಿ ಅಥವಾ ರಾಹುಲ್ಜಿ ಹೆಸರನ್ನಾಗಲಿ ನಾವು ಉದಾಹರಣೆಯಾಗಿ ಬಳಸಿಕೊಂಡಿರುವುದಕ್ಕೆ ಇಷ್ಟೇ ಕಾರಣ. ಅವರನ್ನು ಮತ್ತು ಅವರ ಚಲನವಲನಗಳನ್ನು ಎಲ್ಲರೂ ಗಮನಿಸಿಕೊಂಡಿರುತ್ತಾರೆ. ಅವರನ್ನು ಉದಾಹರಣೆಯಾಗಿಸಿಕೊಂಡು ಹೇಳಿದರೆ ನಮ್ಮ ಅಭಿಪ್ರಾಯ ಜನಗಳಿಗೆ ಬೇಗನೆ ಅರ್ಥವಾಗುತ್ತದೆ ಎಂಬ ಕಾರಣಕ್ಕಾಗಿ ಅವರನ್ನು ಈ ಸಂದರ್ಭದಲ್ಲಿ ಉದಾಹರಿಸಿದ್ದೇವೆ. ಮತ್ತು ಇದರಲ್ಲಿ ಏನಾದರೂ ರಾಜಕೀಯ ಕಂಡುಹಿಡಿಯಬೇಡಿ. ನಿಮಗ್ಯಾಕೆ ಸ್ವಾಮೀಜಿ ರಾಜಕೀಯ ಅನ್ನಬೇಡಿ. ನಾವು ರಾಜಕೀಯದ ಸುತ್ತಮುತ್ತ ಮತ್ತು ನಮ್ಮ ಸುತ್ತಮುತ್ತ ರಾಜಕೀಯ ಇಲ್ಲ ಅನ್ನೋದು ಬಹುತೇಕ ನಮ್ಮ ಸುತ್ತಮುತ್ತ ಇರುವ ಎಲ್ಲರಿಗೂ ಗೊತ್ತಿದೆ.